ಈ ಈ ಸಂದರ್ಭದಲ್ಲಿ ಬಯಲಾಟ ನೋಡಲಿಕ್ಕೆ ಆಸಕ್ತಿ ಇರ್ತದೆ, ಆಗಲೇ ನಾವು ಮಾತಾಡೋದು ಯಾರು ಕೇಳೋದಿಲ್ಲ, ಕೇಳಲಿಕ್ಕೆ ಆಸಕ್ತಿ ಕೂಡ ಇರೋದಿಲ್ಲ. ಇದು ನಾವು ಮಾತನಾಡುವಂತಹ ಸಮಯ ಕೂಡ ಅಲ್ಲ. ಈ ಬಯಲಾಟ ಅಂತಂದರೆ ಇದು ರಾತ್ರಿಯೆಲ್ಲ ಆಡಿದರೂ ಮುಗಿಯೋದಿಲ್ಲ, ಇದರ ಬಗ್ಗೆ ರಾತ್ರಿಗಳು ಮಾತಾಡಿದ್ರು ಕೂಡ ಮುಗಿಯೋದಿಲ್ಲ ಅಂತ ಒಂದು ಆಟ ಇದು. ನೋಡಿ, ಇದ್ರಾಗ ಒಂದೇ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಿನಿಮಾದಲ್ಲಿ ಸಿನಿಮಾದಲ್ಲಿ ಚಿಕ್ಕದನ್ನು ದೊಡ್ಡದಾಗಿ ತೋರಿಸ್ತಾರೆ, ಅದೇ ಟಿ ವಿಗಳಲ್ಲಿ ಟಿ ವಿಗಳಲ್ಲಿ ದೊಡ್ಡದನ್ನು ಸಣ್ಣದಾಗಿ ನೋಡಿಸ್ತಾರೆ. ಆದರೆ ಈ ಬಯಲಾಟ ಹಂಗಿರೋದಿಲ್ಲ, ಇದ್ದಿದ್ದ ಇದ್ದ ಹಾಗೆ ತೋರಿಸುವಂತಹ ಆಟ ಅಂದರೆ ಇದೊಂದು ಬಯಲಾಟ. ಈ ಬಯಲಾಟವನ್ನು ನೀವು ನೋಡಿದ ಮೇಲೆ ಇದರಲ್ಲಿರುವಂತಹ ಪಾತ್ರಧಾರಿಗಳು ಇದರ ಸಾರಾಂಶವನ್ನು ಅರ್ಥ ಮಾಡಿಕೊಂಡು ಅದನ್ನು.
Hello hello hello.
ಅಲ್ಲ ಕೊಡಿ ಮುಂದೆ ಬಡ್ದ ಮಾಡ್ತಿಲ್ಲ ಬೋ ತಪ್ಪಂಡಿ ನೀವು.
ಈ ಬಯಲಾಟಕ್ಕೆ ಪರಮೇಶ್ವರ್ ಅವರು ಮೂರು ಸಾವಿರಗಳನ್ನ ನೀಡಿರ್ತಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಭಲೇ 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 ಭಲೇ. ಹೌದಪ್ಪ. ಜೋಳದ ರೊಟ್ಟಿ ಯಾಕ ಜೋಳದ ರೊಟ್ಟಿ ಬೇಕಾ, ರಾಗಿಯ ರೊಟ್ಟಿ ಯಾಕ, ರಾಜ್ಗೇರೆ ಪಲ್ಯ ಬೇಕಾ, ಜೋಳದ ರೊಟ್ಟಿ ಯಾಕ ರಾಜ್ಗೇರೆ ಪಲ್ಯ ಬೇಕಾ, ಬೇಕಾ ಬೇಕಾ ಲಾಲಾ ಲಾಲಾ ಲಾ. ಕುಟ್ಟಿದರೆ ಹಸಿ ಖಾರ ಕುಟ್ಟಬೇಕು, ಎಟ್ಟಿದರೆ ಒಣಕೆ ತಗೊಂಡು ಹೆಟ್ಟಬೇಕು. ಬದುಕಿದು ಬದ್ನೆಕಾಯಿ ಚಟ್ನಿ, ಬರೀ ಪುಂಡೆ ಪಲ್ಯ ತಿಂದು ನಾ ಕೆಟ್ನಿ. ಬದುಕಿದು ಬದ್ನೆಕಾಯಿ ಚಟ್ನಿ, ಬರೀ ಪುಂಡೆ ಪಲ್ಯ ತಿಂದು ನಾ ಕೆಟ್ನಿ. ಸೈಲೆನ್ಸ್. ಕಾಯ್ಕೊಳಕಪ್ಪ, ಕಾಲ ಮುಂದೆ ಕಾಯಿ ಕೇಳಬೇಕು.
ಸೈಲೆನ್ಸ್ ಸೈಲೆನ್ಸ್. ದೇವ ತಾವುದಾರೊಂದು ಕೇಳಿದೆ. ಆ ಬಾಬಾ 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 ಗಟ್ಟಿಯದ ಮಾವ ಬಂದರ ಧಾರಂದು ಕೇಳಿದೆ ದೇವ ದಿವ್ಯ ಪ್ರಭಾವ. ನಿಮ್ಮ ಅತ್ತೆ ನೋಡ್ತಾ ಇದ್ದಾಳೆ ನಿನ್ನ. ಗುಡಿ ಗುಡಿಗೆ ಬಂದಂತ ತೀರನ ಧಾರಂದು ಕೇಳಿದ ದೇವ, ಎದ್ದು ಬಾರಪ್ಪ ಬಾರ್ನಟ್ಟೆ ಮಾವ.
ಬಳಿರಿಯ ಎಲೈ ಮನ್ನವ
ದೇವ
ದೊಡ್ಡಡನ ಪರಾಕ್ರಮೋರ್ದಂಡ ಚಂಡ ಪ್ರಚಂಡ ಕುಟಿಲ ವೈರಿಗಳಿಗೆ ಕಾರ ಪ್ರಕಜಯ ಮೋರ್ದನ್ನ ಪಡುತ್ತರ ಬೇಕರಕ ದಕ್ಕಂತ ಚಚ್ಚಿಡಿಲ್ಲದ ಆದಿಶೇಷನ ಪರಿಮಳಗಳು
ಫಲ ಶಬಾಷ್
ಮನ್ನವ ಎನ್ನಯ ತಳತಳಿಸುವ ಖಡ್ಗದ ರಭಸಕ್ಕೆ ಭೂಮಿಯಲ್ಲಿದ್ದ ಜೀವರಾಶಿಗಳು ಮುಖವನ್ನು ಮುಚ್ಚಿಕೊಂಡು
ಫಲ.
ಪಡುತ್ತರ ಪರಾಕ್ರಮೆಂದು ದಾರಂದು ಕೇಳುವುದಕ್ಕೆ ನೀನಿದವಲ್ಲ ಬಡತ್ತ ಮಕ್ಕಳ ಬಡ ಬಂಗಾರದ ಗಣೇ.
ಓಹೋ ದೇವ, ನಾವು ದಾರಂದರೆ ಜೀವ ಹೋದ ಮೇಲೆ ಆಸ್ತಿ ಗಂಗೆಯ ಪಾಲು, ಆಸ್ತಿ ಗಂಗೆಯ ಪಾಲು, ವಸ್ತ್ರ ಅಗಸನ ಪಾಲು, ಆಸ್ತಿ ಮಕ್ಕಳ ಪಾಲು, ಪಿಂಡ ಕಾಗೆಯ ಪಾಲು, ಜೀವ ಯಮನ ಪಾಲು, ಜೀವ ಯಮನ ಪಾಲು. ನಾನು ಮಾಡಿದ ದಾನ ಧರ್ಮ ಮಾತ್ರ ನನ್ನ ಪಾಲು ಎಂದು ತಿಳಿಸಿದ ತಬಲ ಮಾಸ್ಟರ್ ನಾಗೇಶಪ್ಪನವರ ಶಿಷ್ಯರಾಗಿ ಬಂದು ನಿಮ್ಮನ್ನು ಮಾತನಾಡಿಸುವ ಗಟ್ಟು ಸಾರಿಂದ ಕರೀತಾರೆ ದೇವ. ಹೇಳಬೇಕು ತಮ್ಮ ನಾಮಾಂಕಿತವ.
ಬಳಿರೇ ಎಲ್ಲ ಈ ಸಾರಥಿ ನಾವು ಧಾರಂದರೆ
ತಾವುದಾರು ದೇವ?
ಬಾಪು ಬಾಪುರ ಊರ್ಬಿಯೊಳ್ಳ ಒತ್ತಂಡನಾಗಿ ಪುಟಿದ ಚಂಡ ಪ್ರಚಂಡ ಮಾರ್ತಾಂಡ ಮಂಡಲ ಪತ್ರ ಬೋಧರ್ದಂಡ ಕುಂಡಲ ಕಿರೀಟ ಕುಂಡಲ ಕದಕ್ ಮಂಡಲಕ ಮಂಡ್ರ ಸುದ್ದ ಬಳಿದ ಚಕ್ಕಡನ ಪಟವಿ ನಡುಗುವಂತ ಹಡಗಾಲಿಡ್ದು ನಡು ತಂದವರು ದಾರಂದು ಕಡು ಭಕ್ತಿಯಿಂದ ಕೇಳ್ದ್ಯಾ
ಹೌದು ದೇವ.
ಸಾರದೆ.
ಭೂಪತಿ.
ಆದರೆ ಬಾಸೂರ ವಾಸೂರ ಪ್ರಚೋರ ದೀಪ್ತ ಹೇಮ ಮಣಿಗಣ ಶತಕೋಟ ಪ್ರಕಾಶನ ಸ್ಥೂಲ ವಿಸ್ತಾರವಾದ ಹಸ್ತಿನಾವತಿಯ ಪಟ್ಟದ ರಸನಾಗಿ ಮರೆಯುವ ಬಳಿರೆ ದುರ್ಯೋಧನ ತಮ್ಮ ದುಶ್ಯಾಸನ ಮಹಾರಾಜನ ಅಡಿಗಡಿಗೆ ಬಿಡದ ದಂಡಳ ಎಂದು ಜಯ ಬೇರಿ ಒಡಿಸುವಂತನಾಗಲ ಸಾರಥಿ ಒಡಿಸು ಜಯ ಬೇರಿ ಜಾಗೃತೆ.
ಹ ಹ ಹ ಹ ನಿಮ್ಮ ಎಷ್ಟೇ ದೇವಪತಿ?
ದುರ್ಯೋಧನನ ಅನುಜ ದುಸ್ವಾಸ ಮಹಾರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನು ಭೂಪತಿ? ಸುಮ್ಮನೆ ಕುಂತಗಳಮ್ಮ ಗಂಗಾಮತಿ.
ಬೊಳಿರಿಯ ಎಲ್ಲ ಈ ಸಾರಥಿ ಸುಂದರವಾದ ರಂಗು ಮಂಟಪಕ್ಕೆ ಬಂದ ಕಾರಣವೆಂದರೆ
ಅದೇನು ದೇವ?
ನಮ್ಮ ಅಣ್ಣನಾದ ದುರ್ಯೋಧನ ಮಹಾರಾಜನ ಕರೆಸಿದ ಕಾರಣ ಬರಣವಾದ ಕಂಡಿಯ ಸಾರಥಿ ತಿಳಿತೆ ನಾನು ಬಂದ ಸಂಗತಿ ನಮ್ಮ ಆಗ್ರಜನ ತೋರಿಸತಿ ಜಾಗೃತ.
ಒಳ್ಳೆ ಭೂಪತಿ, ಪೀಡ ಅಲಂಕಾರ ಜಾಗೃತಿ. ಆರು.
ಗೌರವಾನ್ವಿತ ನಿರ್ದೇಶಕರಾದಂಥ ರಘು ಹಾಗೂ ನಮ್ಮ ಮಾವನ.
ನಮೋ ನಮೋ ಆಗ್ರಜ.
ಐಶ್ವರ್ಯ ಮಸ್ತ ಮೇಲೆ ಕೇಳು ಅನುಜ, ನಿನಗೆ ರವಿ ಕೋಟಿ ತೇಜ.
ಆಗ್ರಜ ಎನ್ನದೆಂದು ನುಡಿಯಾಯಿತು.
ಅದೇನು ಚೆನ್ನಾಗಿ ಹೇಳು ಅನುಜ.
ಆಗ್ರಜ ಚೆನ್ನಾಗಿ ಕೇಳು.
ಓ ಅನುಜ, ಅದೇನು ಸವಿಸ್ತಾರವಾಗಿ ಹೇಳು.
ಚೆನ್ನಾಗಿ ಕೇಳು.
ಅನುಜ, ಅದೇನು ಸವಿಸ್ತಾರವಾಗಿ ಹೇಳು.
ಆಗ್ರಜ ಚೆನ್ನಾಗಿ ಕೇಳು.
ಓ ಅನುಜ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಆ ಕಂಡ ಬಲ ಗರ್ವಿತ ಬಂಡಾರ ತಂಡ ಪ್ರತಾಪ ಮಂಡಿತ ರಾಯರ ಗಂಡನೇ
ಚಂಡ ಪ್ರಚಂಡನಾದ ಅನುಜನೇ.
ಗಂಡುಗಲ ವಿಕ್ರಮ ದಂಡನಾದ ಹಣ್ಣ.
ಅಹೋ ತಮ್ಮ,
ಆ ಕಂಡ ಬಲ ಗರ್ವಿತ ರಿಪು ಭಂಡಾರ ಚಂಡ ಪ್ರತಾಪ ಮಂಡಿತ ರಾಯರ ಗಂಡನೇ
ಅಹೋ ಅನುಜನೇ,
ಮೋಗ್ರ ಅಗ್ರಸ ಮಾಗ್ರನ ವ್ಯಗ್ರನೇ ಎನ್ನಮ್ಮ ಕರಿಸ ಕಾರಣವೇನು ಶೀಘ್ರಗಳ.
ಅಂತ ಕಾರ್ಯ ಇರುವುದು ಅನುಜ.
ತಂಡ ತಂಡ ದಿಮ್ಮಂದ ಪ್ರಾಣಿಗಳ ಮಂಡಲದ ದಿಂಡಿಗಳನ್ನು ತಂಡ ಧಾರಣೆ ಮಿಡಿದುಕೊಂಡು ಬರಲೇ.
ಭಲೆ ಭಲೆ
ಚಂಡ ಪ್ರಚಂಡ ಸಭಾ ಮಂಡಲ ಹುಡುಗಿ ಸೂರ್ಯ ಮಂಡಲ ವಿ ಭೂಮಂಡಲ ಕದರ್ಲ.
ಭಲೆ
ಅಗ್ರಜ
ಅನುಜ,
ತ್ರಿಪುರಾಸುರ ಹಾದಿ ಶೇಷ ನಾಶ ಮಾಡಿ ದಾಸಿ ಮಾಡಿಬಿಡಲೇ ಹೇಗೆ ಬೋಳಿರೆ.
ಭಲೆ ಭಲೆ
ಕಪ್ಪುನಿಂದ ಮಪ್ಪು ಗಂಡರು ವಾರ ಮಬ್ಬರಿಸಿ ಈ ಭಾಗ ಮಾಡಿಬಿಡಲ.
ಭಲೆ.
ಮತ್ಯಾವ ಕಾರ್ಯಕ್ಕೆ ವಿಳಯ ಕೊಡುವ ಅಣ್ಣ ರಾಜಾದ್ರಿ ಗಂಡ.
ಅಹೋ ಸೂರನಾದ ಸಹೋದರನೇ,
ಅವೋ ಆಗ್ರಜನೇ
ಎನ್ನ ಯಾದತ್ರಿಯೋಳ್ ಶತ್ರುಗಳಾದ ಪಾಂಡುಪುತ್ರರ ರಾಜ್ಯಬದನ ಘನ ವಸ್ತು ವಾಹನ ಪ್ರಶಸ್ತಮವಾದ ಮೀರಿದ ಸಂಪದ ಸಾರವಾದ ಜೂಜಿನಲ್ಲಿ ಸೂರ್ಯಗೊಂಡನ.
ಸಾರವರ ಅಗ್ರಜ.
ಅಹೋ ತಮ್ಮ
ಆಹೋ ಅಣ್ಣ
ಗೋಳರೆ ಲೋಕ ಪ್ರಸಿದ್ಧರಾದ ಪಾಂಡವರು ನಮ್ಮ ಆಜ್ಞಾಬದ್ಧರಾಗಿ ಏ ಇಲ್ಲಿ ಬಿಟ್ಟು
ಸಹಜವಾಗಿ ಅಗ್ರಜ.
ಸದ್ಗುಣ ಪ್ರಸಿದ್ಧನಾದ ತಮ್ಮ, ಇದೇ ನೋಡು ನಮ್ಮ ಕುಲಧರ್ಮ.
ದೇಖ ದೇಖ ರಾಯರ ಮೋಕ್ಷ ವೆಕ್ಕ ಇಲ್ಲದ ಅವರ ದಲವಂ ದಕ್ಕಿಸಿದವ
ಬಾಲೆ
ಅಗ್ರಜ.
ಓ ಅನುಜ,
ಎಕ್ಕಲ ಬಲ ಮದ ಸಕ್ಕಿನೆಂದಿರುವ ಈ ಪಾಂಡವರಮ್ಮ ಸರಸಿಕರೇ ನಮ್ಮ ಮರವಕ್ಕರೇ
ಭಾಲೆ ಭಾಲೆ
ಅಗ್ರಜ.
ಅಹೋ ಅನುಜ,
ಅವರ ಸಿರು ನಮಗೆ ದಕ್ಕಿದೆ, ಸಂತೋಷ ಉಕ್ಕೀತೆ. ಸೈ ಬಲ ಬಲ. ಹಾಗಾದರೆ ದಿಗ್ಗ ಗಣಪಾತಾಳ ಸರ್ಗಗಳ ಲೆಕ್ಕಳ ಮತ ಸಂಪದ ಮುಖಚಿತ್ರ ಯಾರನ್ನ ದಿಗ್ಗಜದ್ರೆ ಚಂಡಲ ಮಂಡಿ ತೋರ್ದಂಡನಾದ ಭೂಮಂಡಲಾದ ಬಲ
ಅಹೋ ತಮ್ಮನಾದ ದುಶ್ಯಾಸನ,
ನಾದ ದುರ್ಯೋಧನ
ಅಡಿಗಡಿಗೆ ಅವಳ ಕಡು ಬೆಡಗಿನ ನುಡಿಗಳಂ ಕೇಳದ ಸಡಗರಕ್ಕೆ ಮರಳಾಗದೆ ಅವಳ ದೈನೋಜ್ಞೆ ನೋಡಿದೆ ಕಡಿದಂ ತಂದಪ್ಪಿಸ.
ಸಹಜವಾಯ ಅಗ್ರಜ.
ಇದಕ್ಕೆ ತಪ್ಪಬೇಡ ತಮ್ಮ.
ತಪ್ಪುವುದಿಲ್ಲ ಅಣ್ಣ.
ಗೋಳರೆ
ಪದ್ಮಗಂಧಿ
ಬಲ ಸೊಕ್ಕಿನಿಂದರ್ಪ ರಾಜ್ಯಪುರಗಳ ಗೋಪುರ ಮಾನಭಂಗ ಮಾಡಿದ ಆ ನಾರಿ ಮಣಿಗಳಂ ಕಂಗೊಳಿಸಿ ಎನ್ನ ಹರುಷದಿಂದ ಛಲವನ್ನು ತೀರಿಸಿ ಗಂಭೀರ ಗಂಭೀರವಾದ ಸಹೋದರನೇ, ವೀರಾದಿ ವೀರನೇ.
ಉಗ್ರತರ ತೇಜೋ ವಿಗ್ರನಾದ ಹಾಗ್ರಜನೇ,
ಚಂಡ ಪ್ರಚಂಡನಾದ ತಮ್ಮನೇ,
ಗಂಡುಗಲ ವಿಕ್ರಮೋರ್ದಂಡನಾದ ಹಣ್ಣ ಪ್ರತಾಪನಾದ ಉತ್ಕಂಡಿ ವೈರಿ ಬಂದರ ಬಳರೆ ಹೋಲ ಕರಣದೊಳಗ ಎಲ್ಲಾರು ದೇವರ ಕುಟುಂಬ ಗಂಡುಗಲ್ಲಿಗಳಿಗೆ ಗಂಡನಾರದ ವ್ಯಸನಗೊಂಡು ತಕ್ಕ ಹಾಕ್ರಜ ಬಾಪು ಬಾಪರು ನಿನ್ನ ಮರ್ಯಾದ ಕಳೆದ ಹಾ ನಾರು ಹಿಡಿದುಕೊಂಡು ಬರೋನು ಜಾಗೃತಿ ನಿನಗೆ ಅಪ್ಪಣೆ ದಯಪಾಲಿಸಿ ಗೌರವ ಅಂದ್ರ ದಾಸಗುಣ ಸಾಂದ್ರ
ಚಂಡ ಬಲೋರ್ದಂಡನಾದ ರಾಯರ ಗಂಡನೇ,
ಪಾಂಡವರ ಗಂಡನೇ
ಕಂಡರ ಇವರು ಕಣ್ಣಾರ ಕಂಡ ತಮ್ಮ, ಈ ಸಭಾ ಮಂಡಲದಲ್ಲಿ ದ್ರೌಪದಿಯನ್ನ ಮಾನಭಂಗ ಮಾಡ
ಅಗ್ರಜ ಸಹಜವಾಗಿ ಅಗ್ರಜ
ಮಂದರೋದರನಾದ ಇಂದಿರೇಶನ ಕರ್ಣವ ತಮ್ಮ ಎಮ್ಮನ್ನ ಒಂದಿರಲ
ಹ ಅಗ್ರಜ ಸಹಜವಾಗಿ
ಎಂದುಳೆ ಅಳಿ ಹೋಗದ ಸುಂದರಮಣಿ ದ್ರೌಪದಿಯಲ್ಲ ತಂದು ನಿಲ್ಲಿಸಲೈ ಸಿಂಧು ವೈರಿ ವಿಕ್ರಮನಾದ ದುಶ್ಯಾಸನ.
ಉಗ್ರತರ ತೇಜೋ ವಿಗ್ರನಾದ ಹಾಗ್ರಜನೇ,
ಆಹೋ ಅನುಜನೇ,
ನಿಮ್ಮ ಹಪ್ಪಣೆ ತಪ್ಪದ ಭೋಗಿ ಹಾದ್ರಪದ ನೆಲೆತರವನ ಹಪ್ಪಣೆ
ಪದ್ಮಗಂಧಿ
ಸಂತೋಷದಿಂದ ಹೋಗಿ ಬಾ ತಮ್ಮ, ಇದೇ ನೋಡ ನಿನಗೆ ನೇಮ.
ಬಳಿರೇ ಬಳಿ ಬಳಿರೇ ಎಲಾಯಿ ಸಾರಥಿ ಇನ್ನತ್ತ ಕ್ಯಾಲಸ ಜಾಗ್ರತೆಯಿಂದ ದ್ರೌಪದಿರು ಹಂತಾಪುರ ಕಚ್ಚು ಓಟಿಂದ ರಥ ಬಿಡುವಂತನಾಗಲೇ ಸಾರಥಿ ವಾಸುದೇವೇನ್ ಜಾಗೃತಿ.
ಭೂಪತಿ. ಹಾ, ನಿಮ್ಮ ಚಂದ್ರಪತಿ. Hello hello.
Geethamma ಮತ್ತು ಉಮಾ ವೇದಿಕೆಗೆ ಆಗಮಿಸಬೇಕೆಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ.
ಸ್ವಾಗತ ಸ್ವಾಗತ, ಗಣ್ಯ ವ್ಯಕ್ತಿಗಳಿಗೆ ಸ್ವಾಗತ ಸ್ವಾಗತ ಸ್ವಾಗತ, ಗಣ್ಯ ವ್ಯಕ್ತಿಗಳಿಗೆ ಸ್ವಾಗತ. ಇಂದಿನ ದಿನ ಮಹಾಶುಭ ದಿನ, ಇಂದಿನ ದಿನ ಮಹಾಶುಭ ದಿನ, ಸಂಗೀತದ ಸುದೆಗಾನ ನರ್ತನ. ಸ್ವಾಗತ ಸ್ವಾಗತ, ಗಣ್ಯ ವ್ಯಕ್ತಿಗಳಿಗೆ ಸ್ವಾಗತ. ಜಯ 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 ಗಣ್ಯ ವ್ಯಕ್ತಿಗಳಿಗೆ ಸ್ವಾಗತ. ಜಯ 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 ಅತಿಥಿಗಳಿಗೆ ಸ್ವಾಗತ. ಇಂದಿನ ದಿನ ಮಹಾಶುಭ ದಿನ, ಇಂದಿನ ದಿನ ಮಹಾಶುಭ ದಿನ, ಸಂಗೀತದ ಸುಧಗಾನ ನರ್ತನ. ಸ್ವಾಗತ ಸ್ವಾಗತ, ಗಣ್ಯ ವ್ಯಕ್ತಿಗಳಿಗೆ ಸ್ವಾಗತ.
ಅವರು ನೀಡಿರ್ತ ಐದು ಸಾವಿರಗಳಿಗೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಪ್ರಿಯ
ದಯವಿಟ್ಟು ಅಲ್ಲಿ ಮುಂದೆ ಕುಂತ್ಯಾರಪ್ಪ, ಎಲ್ಲರೂ ಕುಂತ್ಯಾರ, ಎಲ್ಲರೂ ಕಾಣಿಸ್ತತೆ.
ಕಾಂತ,
ಕುಂತ್ಯಾರ ಕುಂತ್ಯಾರಪ್ಪ, ಕುಂತ್ಯಾರ, ನಿಮ್ ಕೈ ಮುಗಿತಿಲ್ಲ, ಸ್ವಲ್ಪ ಎಲ್ಲರೂ ಕಾಣಿಸುತ್ತೆ.
ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ?
ಕಾಂತೆ, ನಾನು ಹೋಗುವ ಪಯಣ ನಿನಗೆ ತಕ್ಕ ಸುಂದರಿ?
ನಿನ್ನ ಸತಿ ನಾನಲ್ಲವೇ?
ಹೌದು ಸುಂದರಿ.
ಎನ್ನ ಮುಂದೆ ತಿಳಿಸಬೇಕಲ್ಲವೇ?
ಎಷ್ಟು ಮಾತ್ರ ತಿಳಿಸುವುದು ಸುಂದರಿ?
ತಿಳಿಸುವುದಿಲ್ಲವೇ?
ತಿಳಿಸುವುದಿಲ್ಲ ಸುಂದರಿ.
ಕಾಂತ, ಒಂದೇ ಹಠವನ್ನು ಹಿಡಿಯಬೇಡ.
ಕಾಂತೆ, ಅದು ಯಾತಕ್ಕೆ ಸುಂದರ?
ಪ್ರಿಯ, ಹೇಳುವೆನು ಕೇಳು.
ಸುಂದರ, ಅದೇ ಚೆನ್ನಾಗಿ ಹೇಳು
ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ
ಸುಂದರಿ.
ಪ್ರಿಯಕರ,
ಪ್ರಿಯಕರೇ,
ತಿಳಿಸು ಪಯಣದ ವಿವರ.
ಯಾರೊಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ.
ಮಾತಾಡ ಸುಂದರ
ಯಾರೊಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ. ನಿನ್ನಯ ಪ್ರಿಯ ರಾಣಿಯ ಸಂಶಯ ಪರಿಹರಿಸೆಯ ಎನ್ನಯ ಬಾಳಿನ ಇನಿಯ. ಅಹೋ ಕಾಂತ, ರತ್ನ ಖಚಿತವಾದ ರಥಕ್ಕೆ ಮುತ್ತಿನ ಕಳಸವನ್ನಿಟ್ಟು ಸುಂದರವಾದ ಅಶ್ವಗಳನ್ನು ಬಂಧಿಸಿ ಧನುರ್ಧಾರಿಯಾಗಿ ನೀನು ಹೋಗುವ ಪಯಣವೆಲ್ಲಿಗೆ ರನ್ನ ಬುದ್ಧಿ ಸಂಪನ್ನ.
ಕಾಂತಿ. ಹಾ ಹಾ ಹಾಗೆ ಸಡಗರದ ಮಠದಿ ಮನೆಯಳಾದ ಪದ್ಮಾಗಾಂಧಿ ಸಿದ್ಧಾಂತದೊಳಗಿದ್ದ ಮುದ್ದಳಾಗಿ ನಿನಗೆ ಈ ರಾಜ್ಯ ಕಾರ್ಯ ಸುದ್ದಿ ನಿನಗೆ ಎತ್ತಕ್ಕೆ.
ಹ್ಮ್ ಹ್ಮ್ ಸುಂದರ
ಅಯ್ಯೇ ಸುಂದರೇ ಬೋಳ್ರೆ ನಮಗೆ ಕೇಡು ಮಾಡಿದ ಆ ಪಾಂಡವರ ಅಪಮಾನ ಮಾಡುವುದು ರೂಢಿಯೊಳಗೆ ಘಾಟವಾಗಿರುವುದು. ಮೂಡ ಮಾತನಾಡಿದ ಹಾಚಡಿಯೇ ಅತಿ ಮುಕ್ಕಳೇ.
ಪ್ರಿಯ, ನಿನ್ನ ಸಂಗತಿ
ಗುಗ್ರಟ್ಟಿ ಸೈಲೆನ್ಸ್ ಸೈಲೆನ್ಸ್. ಗುಗ್ರಟ್ಟಿ ಮಂಜು ಶಾಸ್ತ್ರ ಕವಚ ಓಡಿಸುಮಕ್ಕ ಅವರಿಗೆ ಐವತ್ತು ರೂಪಾಯಿನ ಆಯಾರ ಮಾಡಿರುತ್ತಾರೆ.
ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು.
ಅವರ ವಂದನೆಗಳ ನಮ್ಮಿಂದ ಗೆಜ್ಜೆ ಮರ್ಚೆಗಳ.
ಅಹೋ ಪ್ರಿಯ ಕಾಂತ ವಲ್ಲಭ, ನಿನ್ನ ಸಂಗತಿಯನ್ನು ಕೇಳಿದರೆ ತಿಳಿಸುವುದಿಲ್ಲವೆಂದು ಹೇಳುತ್ತಿರುವೆಯಾ?
ಕಾಂತಿ ವಲ್ಲಭೇ, ಹೌದು ಸುಂದರಿ.
ಈ ಹಠವು ಸರಿಯಲ್ಲ.
ಅದು ಯಾತಕ್ಕೆ ತರಲ್ಲ ಸುಂದರಿ?
ಅದು ಯಾತಕ್ಕೆಂದು ಕೇಳಿದೆಯಾ?
ಹೌದು ಸುಂದರಿ.
ಪ್ರಿಯ, ಕೈ ಹಿಡಿದ ಸಹಧರ್ಮಿಣಿ ಸುಖ ದುಃಖದ ಸಮಭಾಗಿಣಿ.
ಪ್ರಿಯಳೇ,
ಕೈ ಹಿಡಿದ ಸಹಧರ್ಮಿಣಿ, ಸುಖ ದುಃಖದ ಸಮಭಾಗಿಣಿ, ಯಾರವು ನಿನ್ನ ಪಂಥವು, ಎಲ್ಲಿಗೆ ನಿನ್ನ ಪಯಣವು, ತಿಳಿಸೋ ಎನಗೆ ಇನಿಯ. ಲ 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 ಲ.
ಏ ಡ್ಯಾನ್ಸಿ ಗೆರೆ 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 ತಿನ್ನಿ ನೆಲಕ್.
ಅಹೋ ಪ್ರಾಣೇಶ್ವರ,
ಆಹಿ ಪ್ರಾಣೇಶ್ವರಿ.
ನಿನ್ನ ಪಯಣದ ಸಂಗತಿಯನ್ನು ಕೇಳಿದರೆ ತಿಳಿಸುವುದಿಲ್ಲವೆಂದು ಹೇಳುತ್ತಿರುವೆಯಾ?
ಹೌದು ಸುಂದರಿ.
ಇದು ಸರಿಯಲ್ಲ.
ಅದು ಯಾತಕ್ಕೆ ಸರಿಯಲ್ಲ ಸುಂದರಿ?
ವಲ್ಲಭ.
ವಲ್ಲಭೆ.
ಪ್ರಿಯ,
ಪ್ರಿಯಳೇ.
ನಿನ್ನ ದೇಹಕ್ಕೆ ನಾನು ಬಾಧ್ಯಳಲ್ಲವೇ?
ಹೌದು ಸುಂದರಿ.
ಆದ್ದರಿಂದ ನಿನ್ನ ಪಯಣದ ಸಂಗತಿಯನ್ನು ಎನ್ನ ಮುಂದೆ ತಿಳಿಸೆಂದು ಬೇಡಿಕೊಳ್ಳುವಿನು ಪ್ರಿಯ. ತಿಳಿಸು ನೀನು ಹೋಗುವ ವಿಷಯ.
ಎಲ್ಲ ಮಡದಿ ಶಿರೋಮಣೆ, ಕೋಡರೌದ್ರದಂ ಕಾಲರದ್ದನ ವಜ್ರಕವಾಗಿ ಬಂದರೆ ಬಳಿಗೆ ಹೋಲಲಲಲಲಲ ಅವನ ಲೆಕ್ಕವಿಲ್ಲದ ಆಂತರ್ಗ ಹಾರಿಸುವರು ಬಳಿರ್ಯ ಅವರ ಗಂಡಂದಿರಾದ ಭೀಮ ಅರ್ಜುನನು ಬಂದರೆ ಬಳಿರೆ ಅವರ ಮುಷ್ಟಿ ಯುದ್ಧದೊಳಗೆದ್ದು ಸಾವಿರ ಮಾಡಿಬಿಡ.
ಪ್ರಾಣಪತಿ.
ಆ ಕೂಳರ ಸುದ್ದಿ ಹೆಣ್ಣ ಮುಂದೆ ಹೇಳಬಾರದ ಬರಿ.
ಕಾಂತ, ಯಾರೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆ?
ಹೌದು ಸುಂದರಿ.
ಪ್ರಿಯ,
ಪ್ರಿಯಳೇ,
ಯಾರೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆ?
ಆ ಪಾಂಡವರು ಬಂದವರು ಸುಂದರಿ.
ಭೀಮ ಅರ್ಜುನನನ್ನು ಜಯಿಸುವೆಯಾ?
ಸಹಜವಾಗಿ ಸುಂದರಿ,
ಅವರನ್ನು ಜಯಿಸಿ ದ್ರೌಪದಿಯನ್ನು ಎಳೆತರುವೆಯಾ?
ಸಹಜವಾಗಿ ಸುಂದರಿ.
ನಿನ್ನಿಂದ ಆಗಲಾರದ ಮಾತೆಂದು ತಿಳಿ.
ಏನು ಮಾತಾಡಿದೆ ಏ ಮೂರ್ಖರೇ ಕಾಂತೆ,
ಇದ್ದ ಮಾತನ್ನೇ ಹೇಳಿದೆ. ಕಾಂತ, ನೀನು ಅಂಥ ಬಲವಂತನೇ.
ತಿಂಡಿ ಬಂಡಿ ಬಂಡಿ ಹನ್ನವತೆಂದು ಕುಂಡ ಮೇಲೆ ಕೆತ್ತಿರುವ ಆ ಭಂಡ ಭೀಮನಲ್ಲಿ ಶತ್ರು ಉಂಡಿಗೆ ಎದೆ ಸೀಳುವ ಬಂಡೆಟ್ಟಿ ಹುಲಿ.
ಆ
ಸೈಲೆನ್ಸ್.
ಪ್ರಿಯಾ, ಕಾಂತ, ನಲ,
ಸುಂದರಿ
ಪ್ರಿಯಾ, ನೀನ್ಯಾವ ಬಲವಂತ, ನೀನ್ಯಾವ ಬಲವಂತ, ಪಾಂಡವರೊಳು ಏಕೆ ನಿನ್ನ ಪಂತ, ಬಿಡು ನಿನ್ನಯ ಚಲ ಪ್ರಿಯಕಾಂತ.
ಪ್ರಿಯಳೇ, ಏ ಮುರ್ಕ
ಕಾಂತ, ಆ ಭೀಮನು ಎಂತವನು ಗೊತ್ತೇ?
ಕಾಂತಿ, ನಾನ್ಯಾವನು ಎಂಥವನು ಕಂತೆ?
ಪ್ರಿಯ, ಅರ್ಜುನನ ವಿಚಾರ ನಿನಗೆ ಗೊತ್ತಿರುವುದೇ?
ಆ ಲಜ್ಜೆಗೆಟ್ಟ ಅರ್ಜುನ ಸುದ್ದಿ ನನ್ನ ಮುಂದೆ ಬೇಡ ಸುಂದರಿ.
ನಿನಗೆ ಗೊತ್ತಾಗಲೆಂದೇ ಹೇಳುವೆ.
ಎಂದು ಎದಕ್ಕೆ ಹೇಳುವ ಸುಂದರಿ?
ಪ್ರಿಯ, ಮೂರು ಲೋಕದ ವೀರ ಪಾರ್ಥನು ಪಾಶುಪತವ ಪಡೆದಂತವನು.
ಪ್ರಿಯಳೇ
ಮೂರು ಲೋಕದ ವೀರ ಪಾರ್ಥನು ಪಾಶುಪತವ ಪಡೆದಂತವನು. ಅವರೊಳು ಸಮರವ ಮರೆ ಮಾಡೆನುವೆನು, ಅವರೊಳು ಸಮರವ ಮರೆ ಮಾಡೆನುವೆನು. ನಿನ್ನಯ ಚೆಲವ ನೀ ಬಿಡು ಎನ್ನುವೆನು, ನಿನ್ನಯ ಚೆಲವ ನೀ ಬಿಡು ಎನ್ನುವೆನು. ನೀನ್ಯಾವ ಬಲವಂತ, ಪಾಂಡವರೊಳು ಏಕೆ ನಿನ್ನ ಪಂತ, ಬಿಡು ನಿನ್ನಯ ಚೆಲ ಪ್ರಿಯಕಾಂತ.
ಇಟಚ್ಚಿ ರಾಮಂಜಿ ಅವರು ಸುಮಕಕ್ಕನವರಿಗೆ ಐನೂರು ರೂಪಾಯಿನ.
ಅಣ್ಣನವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಅಹೋ ಪ್ರಾಣೇಶ್ವರ, ಕಾಂತ, ಮೂರು ಲೋಕದ ವೀರಾದಿ ವೀರನಾದ ಅರ್ಜುನನನ್ನು ಜಯಿಸಿ ದ್ರೌಪದಿಯನ್ನು ಎಳೆತರುವುದು ನಿನ್ನಿಂದ ಆಗಲಾರದ ಮಾತೆಂದು ತಿಳಿ ಪ್ರಾಣೇಶ.
ಹಾಗೆ ಪ್ರಾಣೇಶ್ವರಿ ಕಾಂತೆ, ಯಾತಕ್ಕೆ ಸುಂದರಿ?
ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಎಲೈ ಮಡದಿ ಶಿರೋಮ, ಎಲೈ ಮಡದಿ ಮಡ ಜಟಜ ಕಾಂತೆ, ಕಡಲ ಶರಣಾದ ಜಟಜಾಕ್ಷನ
ಆಹಾ ಕಾಂತ,
ವನಿತೆ ನನ್ನ ಕೋಪ ಸಹಿಸಲಾರದು.
ಹೌದೇ,
ಅವರು ಮಾತನಾಡಿದೆ ಹಾಚಿಕೊಂಡು ಏ ಅತಿ ಮೂರ್ಖೇ ಕಾಂತೆ,
ನಿನ್ನ ಹಠವು ಸರಿಯಲ್ಲ.
ಅದು ಯಾತಕ್ಕೆ ಸರಿಯಲ್ಲ ಸುಂದರಿ?
ನಿನ್ನ ಹಠವನ್ನು ಬಿಡು, ಎನ್ನ ಮಾತನ್ನು ಕೇಳು.
ಅದೇ ಸುಂದರವಾಗಿ ಹೇಳು ಪ್ರಿಯಳೇ.
ಪ್ರಿಯ ನಲ್ಲ
ಅಲ್ಲೇ
ಹೇಳುವಲೆ,
ಚೆನ್ನಾಗಿ ಕೇಳು ಸುಂದರಿ.
ಚೆನ್ನಾಗಿ ಕೇಳು.
ಹೌದು ಸುಂದರಿ.
ಓ ನಲ್ಲನೆ ಸವಿ ಮಾತೊಂದ ನುಡಿವೆನಾ, ನಾನೇಳುವ ಮಾತನು ಕೇಳು ಇನಿಯನೇ.